Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ಗೋಕರ್ಣಕ್ಕೆ ಬಂದಿದ್ದೀವಿ. ಅಮ್ಮ, ನಾನು ಮತ್ತು ಕಾಶ್ವಿ, ಹಾಗೆಯೇ ತಮ್ಮನ ಮಗನ ನಾಮಕರಣ ಎಲ್ಲ ಮುಗೀತು. ಸಿರ್ಸಿಗೆ ಹೋದರೆ ಮತ್ತೆ ಇಲ್ಲಿಗೆ ಬರೋದು ಸ್ವಲ್ಪ ಟೈಮ್ ಆಗುತ್ತೆ, ಅಂದರೆ ಶ್ರಾವಣ ಮಾಸ ಎಲ್ಲ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಒಂದ್ಸಲ ಹೋಗಿ ಬರೋಣ ಅಂತ ಬಂದಿದ್ದೀವಿ.
ಸೊ ಈ ವಿಡಿಯೋದಲ್ಲಿ ನಿಮಗೆ ಎಷ್ಟಾಗತ್ತೆ ಅಷ್ಟು ಗೋಕರ್ಣವನ್ನು ತೋರಿಸ್ತೀನಿ. ಈ ವಿಡಿಯೋ ನೋಡಿದರೆ ನಿಮಗೆ ಗೋಕರ್ಣ ಯಾವ ಥರ ಇರ್ಬೋದು ಅಂತ ನೋಡದೇ ಇದ್ದವರಿಗೆ ಒಂದು ಅಂದಾಜು ಸಿಗುತ್ತೆ.
ದೇವಸ್ಥಾನ ಬಂತು ನೋಡಿ, ಇದು ವೆಂಕಟರಮಣ ದೇವಸ್ಥಾನ ಗೋಕರ್ಣದಲ್ಲಿರೋದು.
ಹಾಗೆಯೇ ಇದು ನೋಡಿ, ಇದನ್ನು ಜಾಜಿ ಹೂವು ಅಂತ ಕರೀತಾರೆ. ತುಂಬ ಸುವಾಸನೆ ಇರುತ್ತೆ. ಇದು ಶ್ರಾವಣ ಟೈಮಲ್ಲಿ ಜಾಸ್ತಿಯಾಗಿ ಬರುತ್ತೆ. ಹಾಗೆಯೇ ಇದು ಗೋಕರ್ಣದಲ್ಲಿ ತುಂಬ ಫೇಮಸ್. ಇಲ್ಲಿ ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಕಟ್ತಾ ಇದ್ದಾರೆ.
ನೋಡಿ, ಇದು ಗೋಕರ್ಣದಲ್ಲಿರೋ ವೆಂಕಟರಮಣ ದೇವಸ್ಥಾನ. ಸಾಂಗ್ ಎಲ್ಲ ಹಾಡ್ತಾ ಇದ್ದಾರೆ. ವೆಂಕಟರಮಣ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇವಾಗ ಗಣೇಶ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿ ಬಿಸಿಲಿದೆ ಇವತ್ತು. ಸೊ ಕರೆಕ್ಟ್ ನಾವು ಹೋದ ಟೈಮಿಗೆ ನಮಗೆ ಪೂಜೆ ಸಿಕ್ತು. ಕರೆಕ್ಟ್ 12 ಗಂಟೆಗೆ ರೀಚ್ ಆಗಿದ್ವಿ. ಆ ಟೈಮಲ್ಲಿ ಮಹಾಪೂಜೆ ಇತ್ತು ವೆಂಕಟರಮಣ ದೇವಸ್ಥಾನದಲ್ಲಿ. ಮುಂದೆ ಕಾಶ್ವಿ ನೋಡಿ, ಕಾಶ್ವಿ ಅಮ್ಮ ಇಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಗೋಕರ್ಣದಲ್ಲಿ ಇದು ತುಂಬಾ ಫೇಮಸ್ಸು. ಫಾರಿನರ್ಸ್ ಎಲ್ಲ ಜಾಸ್ತಿ ತಗೋತಾರೆ. ಚೆನ್ನಾಗಿ ಮ್ಯೂಸಿಕ್ ಬರುತ್ತೆ ಇದರಲ್ಲಿ. ಗೋಕರ್ಣದಲ್ಲಿ ಜಾಸ್ತಿ ಏನನ್ನು ತಗೊಳಲ್ಲ, ಯಾಕಂದ್ರೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ, ಫಾರಿನರ್ಸ್ ಎಲ್ಲ ಜಾಸ್ತಿ ಬರ್ತಾರಲ್ವ, ಹಾಗಾಗಿ ಕಾಸ್ಟ್ಲಿ ಇರೋದ್ರಿಂದ ಅಷ್ಟೊಂದು ಪರ್ಚೇಸ್ ಮಾಡಲ್ಲ ಏನು ಕೂಡ. ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ ಅಷ್ಟೇ. ವೈಟ್ ಆಕಳಂದ್ರೆ ನನಗೆ ತುಂಬ ಇಷ್ಟ. ಸೊ ಇದು ನೋಡಿ, ಇದಲ್ಲ.
ಇದು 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 ತಗೊಳ್ಳಿ.
ಗಣೇಶ ಟೆಂಪಲ್ಗೆ ಬಂದ್ವಿ ಇವಾಗ. ಇದು ಹೂವನ್ನು ತಗೊಂಡಿದ್ದು.
ಸೊ ಗಣೇಶ ದೇವಸ್ಥಾನದ ಒಳಗೆ ಪೂಜೆ ಆಯಿತು. ಹಾಗೆಯೇ ಗರ್ಭಗುಡಿಯೊಳಗಿರುವ ಗಣೇಶನ ಮೂರ್ತಿಯನ್ನು ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಬಟ್ ಆದರೂ ನಾನು ಹೇಗೋ ಮಾಡಿ ತಗೊಂಡೆ.
ಬಾ ಬಾರೆ, ಹೋಗು ಬಾ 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 ಬಾ. ನೋಡಿ, ಹಿಂದ್ಗಡೆ ಗಣೇಶ ಟೆಂಪಲ್ ಇದೆ. ಗಣೇಶ ಟೆಂಪಲ್ ಪೂಜೆ ಮುಗೀತು. ಇವಾಗ ಶಿವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಬಾ ಬಾ ಬಾ. ಒಂದು 5 ನಿಮಿಷ.
ತಗೊಳ್ಳೆ ಕಾಶು, ತಗೊಳ್ಳೆ ಭಟ್ರು, ತಗೊಳ್ಳೆ. 2 3 ತಗೋ ತಗೋ ಮಗ. ನೋಡಿ, ಇವಾಗ ಶಿವ ಟೆಂಪಲ್ಗೆ ಬಂದ್ವಿ. ಇದು ಶಿವ ಟೆಂಪಲ್. ಇವಾಗ ನಮ್ಮ ಪೂಜೆ ಮುಗೀತು. ಶಿವ ಟೆಂಪಲಲ್ಲಿ ಬಿಲ್ವ ಪತ್ರೆ ಎಲ್ಲ ಹಾಕಿ ಬಂದ್ವಿ. ಸೊ ದೇವಸ್ಥಾನದ ಹಿಂದೆ ತಾಮ್ರ ಗೌರಿ ಇದೆ, ಅಲ್ಲಿ ಒಂದು ಹೋಗಿ ಬಂದರೆ ಮುಗೀತು. ನೋಡಿ, ಇದು ಶಿವ ಟೆಂಪಲ್ ಈ ಥರ ಇದೆ, ಕಲ್ಲಿಂದ ಮಾಡಿರೋದು. ನೋಡಿ, ಇಲ್ಲಿಂದನೇ ಹೋಗಬೇಕು ತಾಮ್ರ ಗೌರಿ ಪಾರ್ವತಿ ದೇವಸ್ಥಾನ. ಬೆಳಿಗ್ಗೆಯಿಂದ ಮಳೆ ಇರಲಿಲ್ಲ, ಬಟ್ ಇವಾಗ ಜಸ್ಟ್ ಮಳೆ ಸ್ಟಾರ್ಟ್ ಆಯಿತು. ಕೆಲವೊಬ್ಬರೆಲ್ಲ ದೇವಸ್ಥಾನಕ್ಕೆ ಬಂದು ಶಿವ ಟೆಂಪಲ್ಗಷ್ಟೇ ಬಂದು ಹೋಗ್ತಾರೆ, ಬಟ್ ದೇವಸ್ಥಾನದ ಹಿಂದ್ಗಡೆ ತಾಮ್ರ ಗೌರಿ ಇದೆ. ಇದು ನೋಡಿ, ಇದು ತಾಮ್ರ ಗೌರಿ. ಇದು ನೋಡಿ ತಾಮ್ರ ಗೌರಿ ದೇವಸ್ಥಾನ. ತಾಮ್ರ ಗೌರಿ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಇವಾಗ ಊಟಕ್ಕೆ ಹೋಗಬೇಕು. 2 ಗಂಟೆ ಲಾಸ್ಟ್ ಅಂತೆ ಊಟ, 2 ಗಂಟೆಗೆ ಲಾಸ್ಟ್ ಇರುತ್ತೆ. ಹಾಗಾಗಿ ಇವಾಗ 1:30 ಆಯಿತು. ಊಟಕ್ಕೆ ಹೋಗಿ ಭದ್ರಕಾಳಿ ದೇವಸ್ಥಾನಕ್ಕೆ ಆದರೆ ಅಲ್ಲೊಂದು ಹೋದರೆ ಇಡೀ ಗೋಕರ್ಣದಲ್ಲಿರುವ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳು ಕಂಪ್ಲೀಟ್ ಆಗುತ್ತೆ. ಅಂದರೆ ಮೇನ್ ಮೇನ್ ಯಾವ ದೇವಸ್ಥಾನ ಇರುತ್ತಲ್ವ ಅದು. ಜಸ್ಟ್ ಮಳೆ ಬಂದು ಹೋಗಿದೆ ನೋಡಿ, ಇನ್ನು ಸ್ವಲ್ಪ ಬರ್ತಾ ಇದೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಗೋಕರ್ಣದಲ್ಲಿ ಮಸಾಲೆ ಪದಾರ್ಥಗಳೆಲ್ಲ ಸಿಗುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆಯೇ ಇದು ಕೂಡ ಅಷ್ಟೇ, ಇದು ಅಂತಾರಲ್ವ ಧೂಪ, ಇದು ಕೂಡ ತುಂಬ ಒರಿಜಿನಲ್ ಆಗಿರೋದು ಸಿಗುತ್ತೆ ಇಲ್ಲಿ. ಮಸಾಲೆ ಪದಾರ್ಥ ಅಂಗಡಿಗಳು, ಗರಂ ಮಸಾಲ ಐಟಮ್ಸ್ ಇರುತ್ತಲ್ವ ಅದು. 2 ಗಂಟೆ ಲಾಸ್ಟ್ ಊಟ. ಮುಂಚೆ ಎಲ್ಲ ಅವ್ರು ಪ್ಲೇಟ್ ಕೊಡ್ತಿದ್ರು, ಇವಾಗ ನೋಡಿ ನಾವೇ ಪ್ಲೇಟು ತಗೊಂಡು ಹೋಗ್ಬೇಕು. ಫಸ್ಟ್ ಪಾಯಸ ಹಾಕಿದ್ದಾರೆ.
ಊಟ ಎಲ್ಲ ಮುಗೀತು. ಇವಾಗ ಇಲ್ಲಿಂದ ಬೀಚ್ ಹತ್ರ ನೋಡೋಣ ಅಂತ ಬಂದಿದ್ದೀವಿ. ಊಟ ಚೆನ್ನಾಗಿತ್ತು, ಮಜ್ಜಿಗೆ ಊಟ ಇತ್ತು, ಹಾಗೆಯೇ ಪಾಯಸದ ಊಟ ಇತ್ತು, ಮತ್ತೆ ಅನ್ನ ಸಾಂಬಾರಿತ್ತು. ನೋಡಿ ಕಡ್ಲು ಯಾವ ಥರ ಇದೆ ಅಂತ ತೋರಿಸ್ತೀನಿ ಈಗ. ಹತ್ರ ಹೋಗಲ್ಲ, ಮನೆಗೆ ಹೋಗಬೇಕು. ಕಾಶ್ಮೀರ್ ಬೇರೆ ಕರ್ಕೊ ಬಂದಿದ್ದೀವಿ, ಸ್ವಲ್ಪ ದೂರದಿಂದನೇ ತೋರಿಸ್ತೀನಿ. ನೋಡಿ ಬೀಚ್ ಎಲ್ಲ ಮುಚ್ಚೋಗ್ಬಿಟ್ಟಿದೆ. ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಮುಂಗಾರು ಮಳೆ ಆರಂಭದ ತಿಂಗಳಾದ June, July, August, ಸೆಪ್ಟೆಂಬರ್ನಲ್ಲಿ ಸಮುದ್ರದ ಅಲೆಗಳ ಅಬ್ಬರ ತೀವ್ರವಾಗಿರುವುದರಿಂದ ಸಮುದ್ರಕ್ಕಿಳಿಯುವುದನ್ನು ನಿಷೇಧಿಸಲಾಗಿದೆ ಅಂತೆ. ಸೊ ಅದಕ್ಕೆ ಇಲ್ಲಿ ಮುಂದೆ ಯಾರು ಹೋಗಲ್ಲ, ಇಷ್ಟಕ್ಕೆ ಇದು ಹಾಕಿದ್ದಾರೆ. ಕಾಶು ಏನದು? ಇದೆಷ್ಟು? ಇದು ಒರಿಜಿನಲ್ ಅಲ್ಲಲ್ಲ ಮೇಡಮ್?
ಮಾಡಿದ್ದೀ
ಅಲ್ಲ, ಇದು ಒರಿಜಿನಲ್ ಅಲ್ಲಲ್ಲ
ಮೇಡಮ್, ಒರಿಜಿನಲ್ ಶೆಲ್ಸು.
ಹೌದಾ? ಒರಿಜಿನಲ್ ಶೆಲ್ ಅಂತ ಇದೆ ನೋಡಿ, ಶಂಕ. ನೋಡಿ ಇಲ್ಲಿ ಎಷ್ಟು ಫ್ರೆಶ್ ಆಗಿದೆ ಜಾಯಿಕಾಯಿ, ಸಿನಿಮನ್ ಜಾಯಿಕಾಯಿ. ಅಲ್ಲ, ಇದ್ರಲ್ಲಿ ಈ ಥರದ್ರಲ್ಲಿ ಇಲ್ಲ, ಇದೆಲ್ಲ 100. ನೀರು ಜಾಸ್ತಿ ಯಾವ್ದಿರುತ್ತೆ?
ಜಾಸ್ತಿ ಇದೆ.
ಹೌದು,
ಪಾರ್ಸಲ ಇಲ್ಲೇ
ಇಲ್ಲೇ ಕುಡಿತೀವಿ ಇಲ್ಲಿ ಕುತ್ಕೊಂಡು. ಶಿವ ಟೆಂಪಲ್ ಎಂಟ್ರೆನ್ಸ್ ಆವಾಗ ಈ ಕಡೆಯಿಂದ ಇತ್ತು ನೋಡಿ, ಇವಾಗ ಇನ್ನೊಂದು ಕಡೆ ಆ ಕಡೆನೂ ಕೂಡ ಇದೆ ಗೇಟು, ಈ ಕಡೆನೂ ಕೂಡ ಇದೆ. ಓಲ್ಡ್ ಗೇಟ್ ಇದು. ಪೋಸ್ಟ್ ಆಫೀಸ್ ನೋಡಿ, ಹಳೆಯದು, ಚೆನ್ನಾಗಿದೆ. ಅಂದರೆ ಒಂಥರ ಏನ್ಷಿಯಂಟ್. ಇಲ್ಲಿ ನೋಡಿ, ಇಲ್ಲೊಂದು ವೈಟ್ ಆಕಳ ಇದೆ, ಅದೇನೋ ಗೊತ್ತಿಲ್ಲ. ವೈಟ್ ಆಕಳ ಅಂದರೆ ನನಗೆ ತುಂಬ ಇಷ್ಟ. ಎಲ್ಲೋದ್ರೂ ಆಲ್ಮೋಸ್ಟ್ ಆಗಿ ವಿಡಿಯೋ ಮಾಡ್ಕೋತೀನಿ. ಇದಕ್ಕೆ ನೋಡಿ ಮಣಿಯೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ, ಕ್ಯೂಟಾಗಿ. ಇಲ್ಲಿ ನೋಡಿ ತಾಮ್ರದ ಬಾಟ್ಲ್ಗಳೆಲ್ಲ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗಿಲ್ಲ, ಇಲ್ಲಿ ತಾಮ್ರ ಗೌರಿಗೆ ಹೋಗಿ ಬಂದ್ವಿ. ಸೊ ಟೈಮ್ ಬಂದು ಇವಾಗ 2:30 ಆಯಿತು. ಹಾಗೆಯೇ ಎಲ್ಲ ಕಡೆಯ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಬೀಚಿಗೆಲ್ಲ ಹೋಗಿ ಬಂದಾಯಿತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Take care, bye.